ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಮತ್ತು ಅದರ ಸದುಪಯೋಗ ಕುರಿತು ಅಧಿಕಾರಿಗಳು ಫಲಾನುಭವಿಗಳಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ರೈತರಿಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು. ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಔಷಧಿನ ನಾವು ಯಾವುದೇ ವೇಸ್ಟೇಜ್ ಆಗದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅಶ್ವಿನಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದು, ಜೀವನ ನಿರ್ವಹಣೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆ ಮುದ್ರಾ ಯೋಜನೆ ಅಡಿಯಿಂದ ನಾವು ಎರಡೂವರೆ ಲಕ್ಷ ಸಾಲ ತೊಗೊಂಡಿದ್ದೀವಿ. ಸಾಲ ತಗೊಂಡು ನಾವು ಪ್ರಾವಿಷನ್ ಸ್ಟೋರ್ ಒಂದು ಓಪನ್ ಮಾಡ್ಕೊಂಡಿದ್ದೀವಿ ಸರ್. ಇದರಿಂದ ನಿರುದ್ಯೋಗಿ ಆಗಿದ್ದ ನಮಗೆ ಸ್ವಯಂ ಉದ್ಯೋಗ ಮಾಡುವಂಥ ಇದಾಗಿದೆ. ಅದರಿಂದ ಯುವ ಜನತೆಗಳಲ್ಲಿ ಹೇಳೋದಂದರೆ, ಸರ್ಕಾರಿ ಕೆಲಸದನ್ನೇ ನೋಡೋದಲ್ದಿರ ಸ್ವಂತ ನಮ್ಮ ಇದ್ರ ಮೇಲೆ ನಾವು ಕೆಲಸ ಮಾಡ್ಬೋದು ಅಂತಂದರೆ ಈ ಯೋಜನೆಯನ್ನು ಉಪಯೋಗ ಮಾಡ್ಕೊಳ್ಬೇಕು ಅಂತ ಯುವ ಜನತೆಯಲ್ಲಿ ಹೇಳ್ತೀವಿ.
ಮೊದಲು ತುಂಬ ಒಲೆಯಲ್ಲಿ ತುಂಬ ಗ್ಯಾ ಬಾಧೆ ಬೀಳ್ತಾಯಿದ್ರಿ.
ಮತ್ತೋರ್ವ ಫಲಾನುಭವಿ ಜ್ಯೋತಿ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಪಡೆದಿದ್ದು, ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದು ತಿಳಿಸಿದರು.
ಕಾಡಿಗೋಗಿ ಸೌದೆಗಳು ತರಬೇಕಾದ್ರೆ ತುಂಬ ಬಾಧೆ ಆಗ್ತಾಯಿತ್ತು. ಪಾತ್ರೆಗಳೆಲ್ಲ ಮಸಿ ಆಗ್ತಾಯಿತ್ತು. ಮಗುಗೆ ಟೈಮ್ಗೆ ಸ್ಕೂಲ್ ಕಳ್ಸೋಕೆ ಹಿಂಸೆ ಆಗ್ತಾಯಿತ್ತು. ಅದರಿಂದ ಪ್ರಧಾನಮಂತ್ರಿ ಉಜ್ವಲ್ ಯೋ ಯೋಜನಾ ಸ್ಕೀಮಿಂದ ನಮಗೆ ಫ್ರೀ ಗ್ಯಾಸ್ ಕೊಟ್ಟವ್ರೆ. ಅದರಿಂದ ಸಬ್ಸಿಡಿ ಕೊಟ್ಟವ್ರೆ ಮುನ್ನೂರು ರೂಪಾಯಿ. ಅದರಿಂದ ನಮ್ಗೆ ತುಂಬ ಅನುಕೂಲ ಆಗ್ತೈತೆ. ನಾವು ಕುಟುಂಬದಿಂದ ನಾವು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಳ್ಳಿ ಹಳ್ಳಿ ಹೆಣ್ಣು ಮಕ್ಕಳಿಗೆ ಈ ಥರ ಉಜ್ವಲ ಸ್ಕೀಮ್ ಕೊಟ್ಟಿರೋದಕ್ಕೆ ನನ್ನಂಥ ಎಷ್ಟೋ ಬಡ ಕುಟುಂಬ ಕುಟುಂಬದವರಿಗೆ ತುಂಬ ಸಹಾಯ ಆಗ್ತೈತೆ.
ಕೇಂದ್ರ ಸರ್ಕಾರದ ಪಿ ಎಂ ಕಿಸಾನ್ ಯೋಜನೆಯಡಿ ಬರ್ತಾ ಇರುವಂತಹ ನಾಲ್ಕು ತಿಂಗಳಿಗೆ ಒಮ್ಮೆ ಬರ್ತಾ ಇರುವಂತಹ ಎರಡೆರಡು ಸಾವಿರ ರೂಪಾಯಿ ಹಣ ಟೋಟಲಿ ನಮಗೆ ಆರು ಸಾವಿರ ಬರ್ತಾ ಇದೆ.
ನಾಗೇಂದ್ರ ಪ್ರಸಾದ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಫಸಲ್ ಬಿಮಾ ಯೋಜನೆಯಡಿ ಸಾಲ ಪಡೆದು ಕೃಷಿಯಲ್ಲಿ ಏಳಿಗೆ ಸಾಧಿಸಲು ಸಾಧ್ಯವಾಗಿದೆ ಎಂದರು.
ನಮ್ಮಂಥ ರೈತರು ಕೆಲವು ಟೈಮ್ ಉಳುಮೆಗೆ ಕಾಸಿರಲ್ಲ, ಉಳುಮೆ ಮಾಡಿದ್ರೆ ಬಿತ್ತನೆ ಕಾಸಿರಲ್ಲ, ಬಿತ್ತನೆ ಮಾಡಿದ್ರೆ ಮತ್ತೆ ಕಳೆ ವರ್ಷಕ್ಕೆ ಕಾಸಿರಲ್ಲ. ಇಂಥ ಟೈಮಲ್ಲಿ ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಬರ್ತಾ ಇರುವ ಹಣದಿಂದ ಸುಮಾರು ಅನುಕೂಲ ಆಗ್ತಾ ಇದೆ. ಆರ್ಥಿಕವಾಗಿ ಹಿಂದುಳಿದಂಥ ರೈತರಿಗಂತೂ ಇದು ಒಂದು ವರದಾನವಾಗಿ ಪ ಗೋಚರವಾಗ್ತಾ ಇದೆ.